ಪ್ರಶಾಂತ್, ಈಗ ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ದಂಗೆ ನೋಟಿಸ್ ಕೊಟ್ಟರು ಅಂತ ಇಟ್ಕೊಳ್ಳೋಣಪ್ಪ ಇವತ್ತು ಸಂಜೆ ಅಥವಾ ನಾಳೆಗೆ, ಅಲ್ಲಿಗೆ ಮಾತು ನಿಲ್ಲುತ್ತಾ?
ಅದೇ ಇದು ನೋಡಿ, ಇದು ಹೆಂಗಿದೆ ಅಂತಂದರೆ ಒಂದು 4 ದಿನ ಮಾತಾಡ್ತಾರೆ, 15 ದಿನ ಅದಕ್ಕೊಂದು ಬಿಡುವು, ಮತ್ತು ಮಾತು ಚಾಲು ಆಗುತ್ತೆ.
ಹ್ಞೂ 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 ಓಕೆ.
ನೀವು ಕಳೆದ 6 ತಿಂಗಳಲ್ಲಿ ಯಾರು ಮಾತು ನಿಲ್ಲಿಸಿದ್ದಾರೆ ಹೇಳಿ ಎರಡೂ ಬಣಗಳಲ್ಲಿ?
ಹ್ಞೂ ಹ್ಞೂ ಯಾರೂ ಇಲ್ಲ.
ಡಿ.ಕೆ. ಶಿವಕುಮಾರ್ ಪರವಾಗಿ ಮಾತಾಡೋರು ಮೊದಲು ರಿಯಾಕ್ಷನ್ ಆಗಿ ಮಾತಾಡ್ತಾಯಿದ್ರು.
ಹೌದು.
ರಾಜಣ್ಣ ದಿಲ್ಲಿಗೆ ಹೋಗಿ ಮಾತಾಡಿದರೆ ಇಲ್ಲಿ ಬಸವರಾಜ್ ಶಿವಗಂಗಾ, ಬಾಲಕೃಷ್ಣ, ಮಾಗಡಿ ಬಾಲಕೃಷ್ಣ ಇವರೆಲ್ಲ ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ರಿಯಾಕ್ಷನ್ಗಿಂತ ಆ್ಯಕ್ಷನನ್ನು ಡಿ.ಕೆ. ಶಿವಕುಮಾರ್ ಬಣ ಆರಂಭಿಸ್ತಾ ಇದೆ. ಹೀಗಿರುವ ನೋಡಿ, ಈಗ ನೀವು ನೋಟಿಸ್ ಕೊಡೋದೇ ಆಗಿದ್ದಲ್ಲಿ ನಾನಾ ಕಾರಣಗಳಿಂದ ನಾನಾ ಎರಡೂ ಬಣಗಳ ನಾಯಕರಿಗೆ ನೋಟಿಸ್ ಕೊಡಬೇಕಿತ್ತು.
ಎಸ್.
ಬಟ್ ನನಗನ್ಸುತ್ತೆ ನೋಟಿಸ್ ಕೊಡುವ ಪ್ರಮೇಯ ಇಲ್ಲಿ ಉದ್ಭವಿಸಲ್ಲ.
ಹ್ಞೂ
ಏಕೆಂದರೆ ನೀವು ಶಾಸಕರು ಯಾರ್ಯಾರು ಔಟ್ಬಸ್ಟ್ ಆಗಿ ಮಾತನಾಡಿದ್ದಾರೆ ಅವ್ರನ್ನೆಲ್ಲ ಕರೆದು ಸುರ್ಜೇವಾಲಾ ಅದಕ್ಕೋಸ್ಕರ ಬೆಂಗಳೂರಿಗೆ ಬಂದು ಅವ್ರಿಗೆ ಕರೆದು ಮಾತಾಡಿಸ್ತಾ ಇದ್ದಾರೆ. ಅವ್ರಿಗೆ ಹೆಂಗೆ ನೋಟಿಸನ್ನು ಕೊಡ್ತಾರೆ ಇವತ್ತಿನ ಸಂದರ್ಭದಲ್ಲಿ?
ಹ್ಞೂ
ಆ ಕಾರಣದಿಂದ ನನಗನ್ಸುತ್ತೆ ಅಜಿತ್, ಕಾಂಗ್ರೆಸ್ನ ಹೈಕಮಾಂಡ್ಗೂ ಗೊತ್ತಿದೆ, ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ, ಡಿ.ಕೆ. ಶಿವಕುಮಾರ್ಗೂ ಗೊತ್ತಿದೆ, ಈ ಗೇಮ್ ಏನಿದೆ ಇದು ಮೈಂಡ್ ಗೇಮ್ನಿಂದ ಇದು ಗ್ರೌಂಡ್ ಝೀರೋದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಆಟ ಈಗ ಶುರುವಾಗಿದೆ. ಇದನ್ನು ನಿಲ್ಲಿಸ್ಲಿಕ್ಕೆ ಯಾರ ಕಡೆಯೂ ಸಾಧ್ಯ ಆಗುತ್ತೆ ಅಂತ ನನಗನ್ಸಲ್ಲ.
ಓಕೆ.
ಬಟ್ ಇದರ ಔಟ್ಕಮ್ ಏನಾಗಬಹುದು, ಇದು ಎಲ್ಲಿ ಹೋಗಿ ಹೇಗೆ ಅಂತ್ಯ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ನಿಶ್ಚಿತವಾಗಿ ಒಂದು ಪಾಲಿಟಿಕ್ಸ್ನಲ್ಲಿ ಎಲ್ರಿಗೂ ಇರುವಂತೆ ಇದೊಂದು ಕುತೂಹಲ ಇದೆ.
ಹ್ಞೂ ಹ್ಞೂ
ಯಾಕಂದರೆ the stake is chief minister's chair.
Yes yes.
ಇಲ್ಲಿ ಸ್ಟೇಕ್ KPCC ಅಧ್ಯಕ್ಷರು ಯಾರು ಆಗ್ತಾರೆ ಅನ್ನೋದಲ್ಲ, ಅಥವಾ ಸ್ಟೇಕು ಯಾರೋ 4 ಮಂತ್ರಿ ಹೋಗ್ತಾರೆ 4 ಮಂತ್ರಿ ಒಳಗಡೆ ಬರ್ತಾರೆ ಅನ್ನೋ ಸ್ಟೇಕ್ ಅಲ್ಲ. ಇಲ್ಲಿ ಸ್ಟೇಕ್ಸ್ ಇರೋದು ಚೀಫ್ ಮಿನಿಸ್ಟರ್ಸ್ ಚೇರ್. ಇಲ್ಲಿ ಸ್ಟೇಕ್ಸ್ ಇರೋದು ಕರ್ನಾಟಕದ ರಾಜಕಾರಣದ ಭವಿಷ್ಯ.
ಹ್ಞೂ
ಯಾಕಂದರೆ 20 ವರ್ಷಗಳಿಂದ ಒಂದು ಸ್ಟ್ಯಾಟಸ್ಕೋ ಪಾಲಿಟಿಕ್ಸನ್ನು ನಾವು ನೋಡ್ತಾ ಬಂದಿದ್ದೀವಿ ಅಜಿತ್.
ಕರೆಕ್ಟ್. ಹ್ಞೂ
ದೇವೇಗೌಡರ ಕುಟುಂಬ, ಕಾಂಗ್ರೆಸ್ ಒಂದು ಕಡೆ, ಯಡಿಯೂರಪ್ಪನವರ ಕುಟುಂಬ, ಅಥವಾ ಸಿದ್ದರಾಮಯ್ಯ, ಯಡಿಯೂರಪ್ಪ, ದೇವೇಗೌಡ, ಈ ಸ್ಟ್ಯಾಟಸ್ಕೋಯಿಸ್ಟ್ ಪಾಲಿಟಿಕ್ಸ್ 20 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ.
ಹೌದು.
ಈಗ ಏನೇ ಆದರೂ ಕೂಡ ಅದರಲ್ಲಿ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದು ಸ್ಪಷ್ಟ. ಅದರಲ್ಲಿ ಹೊಸ ಪ್ಲೇಯರ್ ಆಗಿ ಡಿ.ಕೆ. ಶಿವಕುಮಾರ್ ನಾನು ಒಳಗಡೆ ಬರಬೇಕು ಅಂತಿದ್ದಾರೆ. ಅವ್ರನ್ನ ತಡಿಲಿಕ್ಕೆ ಸತೀಶ್ ಜಾರಕಿಹೊಳಿ ಹೊಸ ಪ್ಲೇಯರ್ ಆಗಿ ಹೊರಹೊಮ್ತಾ ಇದ್ದಾರೆ. ಇನ್ನೊಂದು ಕಡೆ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಇದ್ದಾರೆ. ಅಲ್ಲಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿಯನ್ನು ರಾಜ್ಯಾದ್ಯಂತ ಓಡಾಡಿಸ್ತಾ ಇದ್ದಾರೆ. ಅದರ ಅರ್ಥ ಏನು? ಜನರೇಷನ್ ಶಿಫ್ಟ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ನಿಧಾನವಾಗಿ ತಯಾರಾಗಿವೆ, ತಯಾರಾಗ್ತಾ ಇವೆ. But actually what will happen, ಏನಾಗುತ್ತೆ ಅಕ್ಟೋಬರ್ ನವೆಂಬರ್ನಲ್ಲಿ ಅನ್ನೋದು ಈಗಲೇ ಅದನ್ನು ನಾವು ಶರ ಬರೀಲಿಕ್ಕೆ ಅಥವಾ ಈಗಲೇ ಹಿಂಗೆ ಆಗ್ಬಿಡುತ್ತೆ ಅಂತಕ್ಕಂಥದ್ದನ್ನು ಹೇಳುವ ಸ್ಥಿತಿಯಲ್ಲಿಲ್ಲ.
ಎಸ್.
ಯಾಕಂದರೆ ನಾವೀಗ ಡಿ.ಕೆ. ಶಿವಕುಮಾರ್ ಆಕ್ಟಿವ್ ಅಗ್ರೆಷನ್ ಆ್ಯಕ್ಷನನ್ನು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸಿದ್ದರಾಮಯ್ಯನವರ ರಿಯಾಕ್ಷನ್ ಇದಕ್ಕೆ ಏನಿರುತ್ತೆ ಅನ್ನೋದನ್ನು ಅವ್ರು ಇನ್ನೂ ಎಲೆ ಬಿಟ್ಕೊಟ್ಟಿಲ್ಲ. So that will be interesting ಅಂತ ನನಗನ್ಸುತ್ತೆ.
ಬಟ್ ಡಿ.ಕೆ. ಶಿವಕುಮಾರ್ ಹೆಂಗಿದ್ನ ಹೇಳ್ತಾರೆ ಅಂದ್ರೆ ನಾಯಕತ್ವ ಬದಲಾವಣೆ ಇಲ್ಲ, ಅದನ್ನ ಮಾತಾಡಬೇಡಿ ಈಗ.
ಅಜಿತ್, ಈಗ ನಾಯಕತ್ವ ಬದಲಾವಣೆಯ ಚರ್ಚೆ ಯಾರು ಶುರು ಮಾಡಿದರು ಕರ್ನಾಟಕದಲ್ಲಿ ಮೊದಲ ಬಾರಿಗೆ?
ಡಿ.ಕೆ. ಶಿವಕುಮಾರ್ ರಾಷ್ಟ್ರೀಯ ಮಾಧ್ಯಮಕ್ಕೆ ಸಂದರ್ಶನ ಕೊಟ್ಟಿದ್ದೆ, ಕನ್ನಡ ಮಾಧ್ಯಮಕ್ಕೆ ಸಂದರ್ಶನ ಕೊಡ್ಬೋದಿತ್ತಲ್ಲ,
ಹ್ಞೂ ಹ್ಞೂ
ರಾಷ್ಟ್ರೀಯ ಇಂಗ್ಲೀಷ್ ಮಾಧ್ಯಮಕ್ಕೆ ಯಾಕೆ ಸಂದರ್ಶನ ಕೊಟ್ಟರು? ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ದಿಲ್ಲಿಯವರು, ಅವರೆಲ್ಲರೂ ಆ ಇಂಟರ್ವ್ಯೂ ನೋಡಲಿ ಅನ್ನೋ ಕಾರಣಕ್ಕೋಸ್ಕರ ತಾನೇ ಅವರು ಆ ಚರ್ಚೆಯನ್ನು ಹುಟ್ಟು ಹಾಕಿದ್ದು.
ಎಸ್ ಎಸ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಚರ್ಚೆಯ ಈಗ ಸಿದ್ದರಾಮಯ್ಯನವರು ಬಂದು ಒಂದು ವೇಳೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅನ್ನುವ ಹೇಳಿಕೆ ಕೊಟ್ಟರೆ that will be very interesting.
ಹಾಂ,
ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಯಾವುದೇ ಕಾರಣಕ್ಕೂ ನಾನು ಕೆಳಗಿಳಿಯಲ್ಲ ಅನ್ನೋದನ್ನು ಏನು ಸಿದ್ದರಾಮಯ್ಯನವರು ಬಂದು ಹೇಳಿಕೆ ಕೊಟ್ಟರೆ
ಆ ಲಕ್ಷಣಗಳು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ.
ಅವರು ಅದನ್ನು ಹೇಳ್ತಾ ಇಲ್ಲ.
ಹ್ಞೂ
ಡಿ.ಕೆ. ಶಿವಕುಮಾರ್ ಎಲ್ಲವೂ ಆದ ನಂತರ ಒಂದು, ನಾನು ಅದಕ್ಕೆ ಹೇಳಿದೆ, ಅದೊಂದು 3 ದಿನಗಳ ಚಿಂತನ ಮಂಥನ ಬೈಠಕ್ ನಂತರ ಒಂದು ಸಮಾರೋಪ ಕಾರ್ಯಕ್ರಮ ಇರುತ್ತಲ್ಲ, ಆ ರೀತಿ ಡಿ.ಕೆ.
ಹ್ಞೂ ಹ್ಞೂ ಹ್ಞೂ
ಶಿವಕುಮಾರ್ ಎಲ್ಲವೂ ಆದ ನಂತರ ಬಂದು ಹೇಳಿಕೆ ಕೊಡ್ತಾರೆ. ಪಾಲಿಟಿಕಲಿ ಅದಕ್ಕೇನಾದರೂ ಭಾಳ ಸೀರಿಯಸ್ನೆಸ್ ಇದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ.
ಎಸ್ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.